ಪ್ರಾಚೀನ ಕಾಲದಲ್ಲಿ ರಾಜನು ರಸ್ತೆಯ ಮೇಲೆ ಬಂಡೆಯನ್ನು ಇರಿಸಿದ್ದನು. ನಂತರ ಅವನು ತನ್ನನ್ನು ಅಡಗಿಸಿಕೊಂಡನು ಮತ್ತು ಯಾರಾದರೂ ಬಂಡೆಯನ್ನು ದಾರಿಯಿಂದ ಹೊರಗೆ ಸರಿಸುತ್ತಾರೆಯೇ ಎಂದು ನೋಡಿದನು. ರಾಜನ ಕೆಲವು ಶ್ರೀಮಂತ ವ್ಯಾಪಾರಿಗಳು ಮತ್ತು ಆಸ್ಥಾನಿಕರು ಬಂದು ಅದರ ಸುತ್ತಲೂ ಸುಮ್ಮನೆ ನಡೆದರು. ರಸ್ತೆಗಳನ್ನು ಸ್ವಚ್ಛವಾಗಿಡದಿದ್ದಕ್ಕಾಗಿ ಅನೇಕ ಜನರು ರಾಜನನ್ನು ಜೋರಾಗಿ ದೂಷಿಸಿದರು. ಆದರೆ ಅವರಲ್ಲಿ ಯಾರೂ ಕಲ್ಲನ್ನು ದಾರಿಯಿಂದ ಹೊರತೆಗೆಯುವ ಬಗ್ಗೆ ಏನನ್ನೂ ಮಾಡಲಿಲ್ಲ. ಆಗ ಒಬ್ಬ ರೈತ ತರಕಾರಿಗಳ ಹೊರೆಯನ್ನು ಹೊತ್ತುಕೊಂಡು ಬಂದನು. ಬಂಡೆಯನ್ನು ಸಮೀಪಿಸಿದ ನಂತರ ರೈತನು ತನ್ನ ಹೊರೆಯನ್ನು ಹೊರಿಸಿ ಕಲ್ಲನ್ನು ರಸ್ತೆಯಿಂದ ಹೊರಗೆ ತಳ್ಳಲು ಪ್ರಯತ್ನಿಸಿದನು. ಸಾಕಷ್ಟು ತಳ್ಳುವಿಕೆ ಮತ್ತು ಶ್ರಮದ ನಂತರ ಅವರು ಅಂತಿಮವಾಗಿ ಯಶಸ್ವಿಯಾದರು. ರೈತನು ತನ್ನ ತರಕಾರಿಗಳನ್ನು ತೆಗೆದುಕೊಳ್ಳಲು ಹಿಂತಿರುಗಿದ ನಂತರ ಬಂಡೆಯು ಇದ್ದ ರಸ್ತೆಯಲ್ಲಿ ಪರ್ಸ್ ಬಿದ್ದಿರುವುದನ್ನು ಅವನು ಗಮನಿಸಿದನು. ಪರ್ಸ್ನಲ್ಲಿ ಅನೇಕ ಚಿನ್ನದ ನಾಣ್ಯಗಳು ಮತ್ತು ರಾಜನ ಟಿಪ್ಪಣಿಯಿತ್ತು. ಚಿನ್ನವು ರಸ್ತೆಯಿಂದ ಬಂಡೆಯನ್ನು ತೆಗೆದುಹಾಕಿದ ವ್ಯಕ್ತಿಗೆ ಎಂದು ವಿವರಿಸುತ್ತದೆ. ನೀತಿ: ಜೀವನದಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಅಡೆತಡೆಯು ನಮ್ಮ ಪರಿಸ್ಥಿತಿಗಳನ್ನು ಸುಧಾರಿಸಲು ನಮಗೆ ಅವಕಾಶವನ್ನು ನೀಡುತ್ತದೆ ಮತ್ತು ಸೋಮಾರಿಗಳು ದೂರಿದರೆ ಇತರರು ತಮ್ಮ ಕರುಣಾಮಯಿ ಹೃದಯ, ಔದಾರ್ಯ ಮತ್ತು ಕೆಲಸಗಳನ್ನು ಮಾಡುವ ಇಚ್ಛೆಯ ಮೂಲಕ ಅವಕಾಶಗಳನ್ನು ಸೃಷ್ಟಿಸುತ್ತಿದ್ದಾರೆ.